ಪ್ರಥಮ ಬಾರಿಗೆ ಅಹಿಂದ ಚಳುವಳಿ ಪೂರ್ವಭಾವಿ ಸಭೆ ಏರ್ಪಡಿಸಲಾಯಿತು. ಕಲಬುರಗಿ ಜಿಲ್ಲೆ ಕಲಬುರಗಿ ನಗರದಲ್ಲಿ ಇಂದು ನಡೆದ ಸಭೆಯಲ್ಲಿ ಮುಖ್ಯ ಜಿಲ್ಲಾ ಸಂಚಾಲಕರ ನೇತೃತ್ವದಲ್ಲಿ ತಿಪ್ಪಣ್ಣ ಒಡೆಯರ್ ಮಾತನಾಡಿ, ನಮ್ಮ ಸಂಘಟನೆಯ ಉದ್ದೇಶ ಎಲ್ಲ ಸಮುದಾಯದವರಿಗೆ ಮುಂದೆ ಬರುವ ದಿನಗಳಲ್ಲಿ ಯಾವುದೇ ತೊಂದರೆಯಾದರೂ, ಯಾವುದೇ ಅನ್ಯಾಯವಾದರೂ ಅವರಿಗೆ ಅಹಿಂದ ಚಳುವಳಿ ಸಂಘಟನೆಯ ಮುಖಾಂತರ ನ್ಯಾಯ ಕೊಡಿಸುವ ಕೆಲಸ ಮಾಡುತ್ತೇವೆ ಎಂದು ಮಾತನಾಡಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಸುಭಾಷ್ ಚಂದ್ರ ರಾಥೋಡ್ ನ್ಯಾಯವಾದಿಗಳು.
ಮೊದಲನೇದು ಮತ್ತು ಗುಲ್ಬರ್ಗದಲ್ಲಿ ಪ್ರಪ್ರಥಮವಾಗಿ ಈ ಅಹಿಂದ ಚಳವಳಿಯ ಪೂರ್ವಭಾವಿ ಸಭೆ ಇವತ್ತು 11 ಗಂಟೆಗೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈ ಒಂದು ಅಹಿಂದ ಚಳವಳಿಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಸಾಕಷ್ಟು ಸಂಘಟನೆಗಳು ಹುಟ್ಟಿದ್ದಾವೆ, ಅಳಿಸಿನೂ ಹೋಗಿದ್ದಾವೆ, ನಿರಂತರವಾಗಿ ಚಾಲನೆಯಲ್ಲಿ ಇದ್ದವು. ಆದರೆ ವಿಶೇಷ ಇದರಲ್ಲಿ ನಮ್ಮ ಒಂದು ಚಳವಳಿಯ ಉದ್ದೇಶ ಎಲ್ಲ ಸಮುದಾಯದ ಮುಖಂಡರನ್ನು ಒಗ್ಗೂಡಿಸಿ ಆಯಾ ಸಮುದಾಯಗಳಿಗೆ ಒಬ್ಬರನ್ನಾಗಿ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಮತ್ತು ತಾಲೂಕು ಮಟ್ಟದ ಸಂಚಾಲಕರನ್ನಾಗಿ ನೇಮಕ ಮಾಡ್ತಕ್ಕಂಥ ಒಂದು ಸಭೆ ಇದೊಂದು ಪೂರ್ವಭಾವಿ ಸಭೆ.
ಮೊದಲೇನಾದ್ರೂ ನೇಮಕಾತಿ ಮಾಡಿರ ಸರ್? ಇದು ಪೂರ್ವಭಾವಿ ಸಭೆ ಫಸ್ಟ್.
ಈಗಾಗಲೇ ರಾಜ್ಯ ಮಟ್ಟದಲ್ಲಿ ನೇಮಕಾತಿ ಮಾಡಿದ್ದಾರೆ. ಈಗ ಆಯಾ ಜಿಲ್ಲೆಗಳಲ್ಲಿ ನೇಮಕಾತಿ ನಡೆಯೋದ್ರಿಂದ ಈಗ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಮೊದಲನೇದು ಇದು ಸಭೆ.
ಮೊದಲನೇ ಸಭೆ ಪೂರ್ವಭಾವಿ ಸಭೆ.
ಪೂರ್ವಭಾವಿ ಸಭೆ.
ಏನು ನಿರ್ಧಾರ ಮಾಡಿರಿ ಸರ್?
ಈ ಸಭೆಯಲ್ಲಿ ಎಲ್ಲ ಸಮುದಾಯದ್ದು ಅಲ್ಪಸಂಖ್ಯಾತರು, ಹಿಂದುಳಿದ ಮತ್ತು ದಲಿತ ಈ ಸಮುದಾಯದ ಪ್ರತಿಯೊಂದು ಸಮಾಜದ ಒಬ್ಬರನ್ನು ಸಂಚಾಲಕರನ್ನಾಗಿ ನೇಮಕ ಮಾಡೋದು. ಆ ಸಂಚಾಲಕರು ರಾಜ್ಯ ಮಟ್ಟದ ಸಂಚಾಲಕರ ಆಧೀನದಲ್ಲಿ ಆದೇಶ ಪಡೆದು ಕೆಲಸ ನಿರ್ವಹಿಸೋದು.
ಈಗೇನು ತಾಲೂಕು ಮಟ್ಟನ ಮಾಡ್ತೀರಿ ಸರ್?
ಇದಾದ ನಂತರ ಎಲ್ಲ ತಾಲೂಕುಗಳು ಕೂಡ ನಮ್ಮ ರಾಜ್ಯ ಸಂಚಾಲಕರ ಆದೇಶದ ಮೇರೆಗೆ ಆಯಾ ತಾಲೂಕುಗಳಿಗೆ ಪ್ರವಾಸ ಕೈಗೊಂಡು ಅಲ್ಲಿ ಕೂಡ ನಾವು ತಾಲೂಕು ಮಟ್ಟದ ಪ್ರತಿಯೊಂದು ಸಮುದಾಯದ ಒಬ್ಬರನ್ನು ಸಂಚಾಲಕರನ್ನಾಗಿ ನೇಮಕ ಮಾಡೋದು.
ಈ ಪೂರ್ವಭಾವಿ ಸಭೆಯಲ್ಲಿ ಏನು ನಿರ್ಧಾರ ಮಾಡಿರಿ ಸರ್?
ಈಗೆಲ್ಲ ಒಮ್ಮತದ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದೀವಿ. ಯಾರು ಪ್ರತಿಭಾವಂತರಿದ್ದಾರೆ, ಯಾರು ಸಮಾಜದ ಹಿತಚಿಂತಕರಿದ್ದಾರೆ, ಹಗಲಿರುಳು ಸಮಾಜದ ಬಗ್ಗೆ ಶ್ರಮಿಸ್ತಕ್ಕಂಥ ಒಂದು ಸಮುದಾಯದ ಮುಖಂಡರ ಹೆಸರುಗಳನ್ನು ಈಗಾಗಲೇ ನಾವು ಕಲೆಕ್ಟ್ ಮಾಡಿದ್ದೀವಿ. ಅವನ್ನು ತೆಗೆದುಕೊಂಡು ಹೋಗಿ ನಮ್ಮ ರಾಜ್ಯ ಮಟ್ಟದ ಸಂಚಾಲಕರ ಒಂದು ಆಧೀನದಲ್ಲಿ ಇರ್ತಕ್ಕಂಥ ಆದೇಶ ತಂದು ನಾವು ಇಲ್ಲಿ ಕೆಲಸ ಮಾಡಬೇಕಂತ ನಿರ್ಧಾರ ಮಾಡಿದ್ದೀವಿ.
ತಮ್ಮ ಹೆಸರು?
ತಿಪ್ಪಣ್ಣ ಒಡೆಯರಾಜ್, ಕಲಬುರಗಿ ಜಿಲ್ಲಾ ಸಂಚಾಲಕ. ಇಲ್ಲಿ ಸಮುದಾಯ ಮುಖಾಂತರ ನೋಡಬೇಕಪ್ಪ ಅಂದರೆ ಮಾದಿಗ ಸಮಾಜದವರು ಮಲ್ಲಿಕಾರ್ಜುನ ನೀಲೂರವರು, ಚಂದ್ರಕಾಂತ್ ನಾಟಿಕರ್ ಅವರು ಮತ್ತು ಇತರ ಸಮಾಜದ ಆರ್ಯ ಈಡಿಗ ಸಮಾಜದ ಸುಭಾಷ್ ಗುತ್ತೇದಾರ್ ಅವರು ಮತ್ತು ಬೋಯಿ ಸಮಾಜದ ರಾಮಯ್ಯ ಪೂಜಾರಿ, ಬಂಜಾರ ಸಮಾಜದ ಸುಭಾಷ್ ರಾಠೋಡ್ ಅವರು, ಅವರು ನಿವೃತ್ತಿ ಒಂದು ಜಡ್ಜ್ ಆಗಿದ್ದರು. ಅವರು ಕೂಡ ಬಂಜಾರ ಸಮುದಾಯದ ಒಂದು ಜಿಲ್ಲಾ ಸಂಚಾಲಕರನ್ನಾಗಿ ನೇಮಕ ಮಾಡುವಂತೆ ಇಲ್ಲಿ ಭಾಗವಹಿಸುತ್ತಾ ವಿನೋದ್ ಚೌಹಾಣ್ ಅವರು ಅವರ ಹೆಸರು ಕೂಡ ಪ್ರಸ್ತಾಪ ಮಾಡಿದರು. ಅದೇ ರೀತಿಯಾಗಿ ಮೈನಾರಿಟಿ ಕಡೆಯಿಂದ ಒಬ್ಬ ನಮ್ಮ ಮುಸಲ್ಮಾನ್ ಬಾಂಧವರು ಅವರು ಫರಾನ್ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ಕೂಡ ನಾವು ಜಿಲ್ಲಾ ಸಂಚಾಲಕರಾಗಿ ನೇಮಕ ಮಾಡಬೇಕಂತೇಳಿ ಬಹುಮತದಿಂದ ಅವ್ರಿಗೆ ಕೂಡ ನೇಮಕಾತಿ ಮಾಡಿದ್ದೇವೆ. ಅದರಂತೆ ಇಲ್ಲಿ ಭಾಗವಹಿಸ್ತಾ ಇತರ ಬೇರೆ ಬೇರೆ ಸಮುದಾಯದ ಎಲ್ಲ ಸದಸ್ಯರಲ್ಲಿದ್ದಾರೆ.
ಬೋವಿ ಸಮಾಜದ ಮುಖಂಡರಾದ ರಾಮಯ್ಯ ಪೂಜಾರಿ, ಮಲ್ಲಿಕಾರ್ಜುನ್ ನೆಲೂರ್, ಚಂದ್ರಕಾಂತ್ ನಾಟೇಕರ್, ವಿನೋದ್ ಚೌಹಾಣ್, ಈರಣ್ಣ ರಾಹುರ್ಕರ್, ಪರಾನ್ ಸಾಹೇಬ್, ಶ್ರೀಹರಿ ಜಾಧವ್, ಭೀಮಶಂಕರ್ ಬಂಕೂರ್ ಉಪಸ್ಥಿತರಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.